ಏನು ನಿನ್ನೆ ಕಾಂಗ್ರೆಸ್ ಅವರು ಏನೋ ಒಂದು ದೊಡ್ಡ ವಿಜೃಂಭಣೆ ಕಾರ್ಯಕ್ರಮ ಮಾಡಿ ಫೇಮಸ್ ಆಗಬೇಕು ಅಂತಕ್ಕಂಥ ಒಂದು ಮನಸ್ಥಿತಿಯನ್ನು ಇಟ್ಕೊಂಡು ಸನ್ಮಾನ್ಯ Siddaramaiah ಮತ್ತು DK Shivakumar ಅವರು ಹೋಗಿ ಒಂದು ದೊಡ್ಡ ಅನಾಚಾರವನ್ನು ಇಡೀ ಕರ್ನಾಟಕದಲ್ಲಿ ಒಂದು ಕೆಟ್ಟ ಹೆಸರು ಬರೋ ರೀತಿಯಲ್ಲಿ ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸಿದಂತೆ, ದೂರದೃಷ್ಟಿ ಆಲೋಚನೆ ಇಲ್ಲದಂತೆ ತರಾತುರಿಯಲ್ಲಿ ಕಾರ್ಯಕ್ರಮವನ್ನು ಮಾಡೋಕ್ಕೋಗಿ ಎಡವಟ್ಟನ್ನು ಮಾಡಿ ಇಡೀ ರಾಷ್ಟ್ರದಲ್ಲಿ ಒಂದು ಕಪ್ಪು ಚುಕ್ಕೆ ಥರ ಬರೋದಕ್ಕೆ ಇವತ್ತು ನೇರ ಕಾರಣಕರ್ತರು ಸನ್ಮಾನ್ಯ ಮುಖ್ಯಮಂತ್ರಿ Siddaramaiah ಮತ್ತು DCM DK Shivakumar ಅವರು ಅಂತ ತಮ್ಮ ಮಾಧ್ಯಮದ ಮೂಲಕ ಹೇಳ್ತಾ ಇದ್ದೀನಿ. ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಂಥ Siddaramaiah ಕಳೆದ ಬಾರಿ ಏನು ಜಮ್ಮು ಕಾಶ್ಮೀರದಲ್ಲಾದಂಥ ಒಂದು ಅನಾಹುತಕ್ಕೆ ರಾಷ್ಟ್ರೀಯ ಭದ್ರತೆ ಸರಿ ಇಲ್ಲ ಅಂತಕ್ಕಂಥ ಒಂದು ಆರೋಪನ ಹೇಳ್ತಾ ಇದ್ರು. ಲಕ್ಷಾಂತರ ಜನವನ್ನು ಸೇರಿಸ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭದ್ರತೆ ಇಲ್ಲಂತೆ ಯಾಕೆ ಕಾರ್ಯಕ್ರಮ ಆಯೋಜನೆ ಮಾಡಿದರು Siddaramaiah? ಇವರ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡೋದಕ್ಕೆ ನೂರಾರು ಬಸ್ಸನ್ನು ಕಳಿಸಿ ಆಚರಣೆ ಮಾಡೋದಕ್ಕೆ ಅವಕಾಶ ಇರುತ್ತೆ. ಸಾವಿರಾರು ಬಸ್ ಕಳಿಸಿ ಸಾವಿರಾರು ಜನ ಪೊಲೀಸ್ ವ್ಯವಸ್ಥೆಯನ್ನು ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸ್ತಂಥವ್ರು ತರಾತುರಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇವತ್ತು ಅಮಾಯಕರನ್ನ ಬಲಿ ಪಡೆದಂಥಕ್ಕೆ ಯಾರು ಕಾರಣ? ಅವ್ರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಕ್ಕಂಥವ್ರು ಯಾರು? ನೀವು ಲಕ್ಷಾನುಗಟ್ಟಲೆ ದುಡ್ಡು ಕೊಡ್ಬೋದು, ಆದರೆ ಅವ್ರ ಪ್ರಾಣವನ್ನು ವಾಪಸ್ ತಂದು ಕೊಡೋಕ್ಕಾಗುತ್ತಾ? ಯಾರೋ ನಾಲ್ಕೈದು ಜನ ಮೈಸೂರಲ್ಲೂ ಸಹ ಮರಕ್ಕೆ ಗುಂಡನ್ನು ಹೊಡೆದು ಇವರು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು ಅಂತ ಕಾರಣವನ್ನು ಕೊಟ್ಟರು. ಈಗೇನು ಕಾರಣ ಕೊಡ್ತೀರಾ? ಪತ್ರಿಕಾಗೋಷ್ಠಿ ಮಾಡಿ ಗಂಡಸ್ತನ ಇಲ್ವಾ ನಿಮಗೆ ಪತ್ರಿಕಾಗೋಷ್ಠಿ ಮಾಡೋದಕ್ಕೆ? ಈಗ ಯಾರ ಕಾರಣ? 11 ಜನ ಇವತ್ತು ಸತ್ತಿದಾರಲ್ಲ, ಯಾರ ಕಾರಣ? ಇದಕ್ಕೆ ನೇರ ಕಾರಣ ಸನ್ಮಾನ್ಯ Siddaramaiah ಮತ್ತು DK Shivakumar ಅವರು, ಕಾಂಗ್ರೆಸ್ ಸರ್ಕಾರ. ಇವರು ಈ ಕೂಡಲೇ ಈ ನೈತಿಕತೆಯನ್ನು ಒತ್ತಿ ರಾಜೀನಾಮೆಯನ್ನು ಕೊಟ್ಟು ಮನಗೋಬೇಕು ಅಂತ ತಮ್ಮ ಮಾಧ್ಯಮದ ಮೂಲಕ ಆಗ್ರಹಿಸ್ತಿದ್ದೀನಿ. 100 ಭಾಗ ಇವರ ಸ್ವಾರ್ಥಕ್ಕೋಸ್ಕರನೇ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು. ಕಾರ್ಯಕ್ರಮ ಕಾಂಗ್ರೆಸ್ ಕೃಪಾಪೋಷಿತ ನಾಟಕ ಮಂಡಳಿ ಥರ ಇತ್ತು ಹೊರತು ಅದು ಯಾವುದೇ ರೀತಿ ಜನಗಳನ್ನ ಒಳ್ಳೆ ಥರದಲ್ಲಿ ಕಾರ್ಯಕ್ರಮವನ್ನು ಕರೆದು ಆಯೋಜನೆ ಮಾಡಿ ಅವ್ರಿಗೆ ಅಭಿನಂದಿಸ್ತಕ್ಕಂಥ ಯಾವುದೇ ರೀತಿ ದೂರದೃಷ್ಟಿಕೊಳ್ಳ. ಈ ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮ ಆಯೋಜಕರೇ ಸಚಿವರ ಮಕ್ಕಳುಗಳು, CM ಮಕ್ಕಳುಗಳು, ಜಮೀರ್ ಅಹಮದ್ ಖಾನ್ ಮಗ, ಇವರೆಲ್ಲ ಸೇರ್ಕೊಂಡು ಕಾರ್ಯಕ್ರಮ ಸಾರ್ವಜನಿಕ ಕಾರ್ಯಕ್ರಮ ಆಗೋ ದೃಷ್ಟಿನೇ ಇರಲಿಲ್ಲ ಅದರಲ್ಲಿ. ಇವ್ರು ಸಾರ್ವಜನಿಕರನ್ನ ಕರೆದು ಕುರಿಗಳ ರೀತಿ ಕರೆದ್ರು, ಅವ್ರ ಅಮಾಯಕರ ಪ್ರಾಣವನ್ನು ತೆಗೆದ್ರು. ಅದಕ್ಕೆ ಬೇಕಾಬಿಟ್ಟಿ ಕಾಸನ್ನು ಕೊಟ್ಟು ಅದಕ್ಕೆ ಅವ್ರಿಗೆ ಬೆಲೆಯನ್ನು ಕಟ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇದು ಅಮಾಯಕವಾದಂಥ ಕೃತ್ಯ. ದಯಮಾಡಿ ಈ ಕೂಡಲೇ ನೈತಿಕ ರಾಜೀನಾಮೆಯನ್ನು ಕೊಡಬೇಕು ಅಂತ ತಮ್ಮ ಮಾಧ್ಯಮದ ಮುಖಾಂತರ ಒತ್ತಾಯನ ಮಾಡ್ತಾ ಇದ್ದೀನಿ. ಇನ್ನು ಮುಂದಾದರೂ ಸಹ ಇವ್ರ ಸ್ವಂತ ಕಾರ್ಯಕ್ರಮಗಳಿಗೆ ಸೂಕ್ತ ಬಂದೋಬಸ್ತನ್ನು ಕಲ್ಪಿಸಿ ಜನರಿಗೆ ರಕ್ಷಣೆ ಕೊಡೋದಕ್ಕಾಗತ್ತೆ. ಇಂಥ ದೊಡ್ಡ ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಾದ್ರೆ ಯಾಕೆ ತರಾತುರಿ ಕಾರ್ಯಕ್ರಮ ಮಾಡಿದ್ರು? ಏನಂತ ಅರ್ಜೆಂಟ್ ಇತ್ತು? ಒಂದು ವಾರ ಕಾಲಾವಕಾಶ ತಗೊಂಡು ಮಾಡ್ಬೋದಿತ್ತು. ಇದೆಲ್ಲ ಇವರು ಏನೋ ಒಂದು ತೋರ್ಸೋಕ್ಕೆ ಅಂತ ಹೋಗಿ ದೊಡ್ಡತನ ತೋರ್ಸೋಕೆ ಹೋಗಿ ಇಡೀ ರಾಷ್ಟ್ರದಲ್ಲಿ ಚಿಕ್ಕತನವಾದಂಥ ಕರ್ನಾಟಕದ ಹೆಸರನ್ನ ಇವತ್ತು ತಂದಿರಿಸೋದಕ್ಕೆ ನೇರ ಕಾರಣ ಕಾಂಗ್ರೆಸ್ ಅವರು ಅಂತಕ್ಕಂಥ ತಮ್ಮ ಮಾಧ್ಯಮದ ಮೂಲಕ ಹೇಳ್ತಾರೆ. ಗುಪ್ತಚರ ಇಲಾಖೆ ವರದಿನೂ ಸಹ ಈ ಕಾರ್ಯಕ್ರಮವನ್ನು ಮುಂದೂಡಿ ಅಂತಕ್ಕಂಥದ್ದು ಹೇಳಿದ್ರು.
ಆದರೆ ಇವ್ರ ಮಕ್ಕಳು, ಇವ್ರ ಮೊಮ್ಮಕ್ಕಳುಗಳ ಮಾತನ್ನು ಕೇಳಿ ಇವ್ರು ತರಾತುರಿಯಲ್ಲಿ ಕಾರ್ಯಕ್ರಮವನ್ನು ಮಾಡಿ ಇವತ್ತು ಅಮಾಯಕರ ಬಾಣವನ್ನು ತೆಗೆದ್ರು. ಇದಕ್ಕೆ ನೇರ ಕಾರಣ ಇವರೇ ಆಗಿರ್ತಾರೆ. ಅವ್ರ ಶಾಪ ಇವ್ರನ್ನಂತೂ ಸುಮ್ಮನೆ ಬಿಡಲ್ಲ. ಇವ್ರ ಕಾರ್ಯಕ್ರಮ ಮಾಡಿ ಇವ್ರ ಪ್ರಾಣ ತೆಗೆದಿದ್ರಲ್ಲ, ಅವ್ರ ಶಾಪ ಇವ್ರನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಅಂತ ಬಿಡೋದಿಲ್ಲ. ಇವರು ಇಡೀ ಕರ್ನಾಟಕದ ಮುಖ್ಯಮಂತ್ರಿಗಳು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಸಾರ್ವಜನಿಕರಿಗೆ ಮಾಹಿತಿ ಕೊಡಬೇಕಿತ್ತು. ಸಾರ್ವಜನಿಕರು ಇಂಥ ಜಾಗದಲ್ಲಿ ಅಸೆಂಬಲ್ ಆಗಬೇಕು, ಇಂಥ ಜಾಗದಲ್ಲಿ ಬರಬಾರ್ದು ಅಂತ ಏಕಾಏಕಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಏಕಾಏಕಿ ಸಾರ್ವಜನಿಕವಾಗಿ ಕರೆದಂಥ ಸಂದರ್ಭದಲ್ಲಿ ಸಾರ್ವಜನಿಕರು ಏನು ಮಾಡೋಕ್ಕಾಗತ್ತೆ? ಏನೋ ಒಂದು ಒಳ್ಳೆ ದೃಷ್ಟಿಯಿಂದ ನಮ್ಮ ಇವ್ರನ್ನ ನೋಡಬೇಕು, ನಮ್ಮ ನೆಚ್ಚಿನ ಕ್ರಿಕೆಟ್ ಅವ್ರನ್ನ ಅಂತ ಹೋದರು. ಇದು ಸರಿಯಾದ ಬಂದೋಬಸ್ತ್ ವ್ಯವಸ್ಥೆನೇ ಇಲ್ವಲ್ಲ ಸರ್. ಯಾರು ಯಾವ ಕಡೆ ಹೋಗ್ಬೇಕು, ಯಾವ ಕಡೆ ಬಿಡ್ಬೇಕಂತ ಗೊತ್ತಿಲ್ಲ. ಅಮಾಯಕರು ಎಲ್ಲಿಂದನೋ ಹೋದ್ರು. ಕೇರ್ಪೇಟೆ ಹುಡುಗ, ಮೈಸೂರು ಹುಡುಗರೆಲ್ಲ ಹೋದರು. ಇವತ್ತೆಲ್ಲ ಕೈ ಕಾಲೆಲ್ಲ ನಗ್ಗೋಗಿದೆ. ಯಾರು ಹೊಣೆ ಅವ್ರಿಗೆ? ಕೂಡಲೇ ಸತ್ತಂಥ ಕುಟುಂಬಕ್ಕೆ ರಾಜ್ಯ ಸರ್ಕಾರದಿಂದ ಕನಿಷ್ಠ ಅಂದರೂ ಒಂದೊಂದು ಕೋಟಿ ಅವ್ರಿಗೆ ಪರಿಹಾರವನ್ನು ಘೋಷಣೆ ಮಾಡಬೇಕು. ಅವ್ರಿಗೆ ಏಟಾಗಿರೋಂಥವ್ರಿಗೆ ಅವ್ರಿಗೂ ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸ್ಬೇಕು. ಆದರೆ ಆ ಕುಟುಂಬದ ಒಬ್ಬ ಸದಸ್ಯನಿಗೆ ಸರ್ಕಾರದಿಂದ ಕೆಲಸವನ್ನು ಕೊಡಬೇಕು ಅಂತ ತಮ್ಮ ಮಾಧ್ಯಮದ ಮೂಲಕ ಒತ್ತಾಯ.